ಭಾರತ್ ನ್ಯೂಸ್ ಸುದ್ದಿವಾಹಿನಿಯ ಎಲ್ಲ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಂಥ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಅವ್ರ ಮಾಲೀಕರಿಗೆ ಶುಭವನ್ನು ಹಾರೈಸ್ತೀನಿ. ಐದು ವರ್ಷ ಸತತವಾಗಿ ನೀವು ಒಳ್ಳೆ ಒಂದು ನ್ಯೂಸ್ನ ಕವರ್ ಮಾಡಿ ಜನಗಳಿಗೆ ತೋರಿಸುವಂಥ ಕೆಲಸ ಮಾಡ್ತಾಯಿದ್ದೀರಾ.
ಅದರಲ್ಲಿ ನಂದಿನಿಯವ್ರದ್ದು ಒಂದು ದೊಡ್ಡ ಪಾತ್ರ ಇದೆ. ಎಲ್ಲ ಕ್ಯಾಮ್ರಾಮನ್ಗಳಾಗಲಿ, ದಿನನಿತ್ಯ ನಾವು ಗೆಲ್ಲಲು ನೋಡ್ತೀವಿ. ಯಾವುದೇ ಒಂದು ಪ್ರತಿಭಟನೆ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ, ಕಾರ್ಯಕ್ರಮಗಳಾಗಲಿ, ನೀವು ಯಾವ ರೀತಿ ಪ್ರಾಮಾಣಿಕವಾಗಿ ಬಂದು ಕೆಲಸ ಮಾಡ್ತೀರಾ ಅಂತ ನಾವು ನೋಡ್ತಾನೆ ಇದ್ದೀವಿ. ನಮಗೆಲ್ಲ ದೇವ್ರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಶುಭ ಕೋರ್ತೀನಿ. ಐದನೇ ವರ್ಷ ಮುಗಿತಾ ಇದೆ, ಆರನೇ ವರ್ಷ ಕಾಲಿಡ್ತಾ ಇದ್ದೀರಾ. ಮುಂದೆನೂ ಇನ್ನೂ ಚೆನ್ನಾಗಿ ಬೆಳೆದು ಬರಲಿ ಭಾರತ ಟಿ ವಿ ಅಂತ ನಮಗೆಲ್ಲ ಹಾರೈಸ್ತೀನಿ.
ಭಾರತ್ ನ್ಯೂಸ್ ಸುದ್ದಿವಾಹಿನಿಯ ಎಲ್ಲ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಂಥ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಅವ್ರ ಮಾಲೀಕರಿಗೆ ಶುಭವನ್ನು ಹಾರೈಸ್ತೀನಿ. ಐದು ವರ್ಷ ಸತತವಾಗಿ ನೀವು ಒಳ್ಳೆ ಒಂದು ನ್ಯೂಸ್ನ ಕವರ್ ಮಾಡಿ ಜನಗಳಿಗೆ ತೋರಿಸುವಂಥ ಕೆಲಸ ಮಾಡ್ತಾಯಿದ್ದೀರಾ.
ಅದರಲ್ಲಿ ನಂದಿನಿಯವ್ರದ್ದು ಒಂದು ದೊಡ್ಡ ಪಾತ್ರ ಇದೆ. ಎಲ್ಲ ಕ್ಯಾಮ್ರಾಮನ್ಗಳಾಗಲಿ, ದಿನನಿತ್ಯ ನಾವು ಗೆಲ್ಲಲು ನೋಡ್ತೀವಿ. ಯಾವುದೇ ಒಂದು ಪ್ರತಿಭಟನೆ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ, ಕಾರ್ಯಕ್ರಮಗಳಾಗಲಿ, ನೀವು ಯಾವ ರೀತಿ ಪ್ರಾಮಾಣಿಕವಾಗಿ ಬಂದು ಕೆಲಸ ಮಾಡ್ತೀರಾ ಅಂತ ನಾವು ನೋಡ್ತಾನೆ ಇದ್ದೀವಿ. ನಮಗೆಲ್ಲ ದೇವ್ರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಶುಭ ಕೋರ್ತೀನಿ. ಐದನೇ ವರ್ಷ ಮುಗಿತಾ ಇದೆ, ಆರನೇ ವರ್ಷ ಕಾಲಿಡ್ತಾ ಇದ್ದೀರಾ. ಮುಂದೆನೂ ಇನ್ನೂ ಚೆನ್ನಾಗಿ ಬೆಳೆದು ಬರಲಿ ಭಾರತ ಟಿ ವಿ ಅಂತ ನಮಗೆಲ್ಲ ಹಾರೈಸ್ತೀನಿ.